ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ತಿರುಪತಿಯ ತಿರುಮಲದಲ್ಲಿದ್ದೇವೆ. ಅಂದರೆ ತಿರುಮಲ ವೆಂಕಟರಮಣ ಸ್ವಾಮಿಯ ಸನ್ನಿಧಿಯಲ್ಲಿದ್ದೇವೆ. ಇದಕ್ಕಿಂತ ಮುಂಚೆ ನಾನೊಂದು ಲಾಗ್ ಮಾಡಿದ್ದೆ, ಭಾಗ 1 ತಿರುಪತಿ ಭೇಟಿ ಅಂತ. ಆ ಒಂದು ಲಾಗ್ ನನ್ನ ಯೂಟ್ಯೂಬ್ ಚಾನಲ್ ಇದೆ. ಯಾರೆಲ್ಲ ನೋಡಲಿಲ್ಲ, ನೋಡದವರು ನನ್ನ ಯೂಟ್ಯೂಬ್ ಚಾನಲ್ಗೆ ಭೇಟಿ ನೀಡಿ ಆ ಲಾಗ್ ಅನ್ನು ಕೂಡ ನೋಡಿ. ಇದು ಪಾರ್ಟ್ 2 ವಿಡಿಯೋ. ತಿರುಮಲದ ದೇವಸ್ಥಾನ ಹೇಗಿದೆ, ತಿರುಮಲ ದೇವಸ್ಥಾನದ ವ್ಯವಸ್ಥೆ ಇವೆಲ್ಲವನ್ನು ತಿಳಿಸುವಂತಹ ಪ್ರಯತ್ನವನ್ನು ಈ ವಿಡಿಯೋದಲ್ಲಿ ಮಾಡ್ತೇನೆ. ಎರಡನೇ ಲಾಗಿಗೆ ತಮ್ಮೆಲ್ಲರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇದು ತಿರುಮಲ ದೇವಸ್ಥಾನದ ಅನ್ನಛತ್ರ. ಲಕ್ಷಾಂತರ ಭಕ್ತರು ತಿರುಮಲ ಕ್ಷೇತ್ರಕ್ಕೆ ಒಂದು ದಿವಸದಲ್ಲಿ ಭೇಟಿ ನೀಡ್ತಾರೆ. ಬಂದಿರುವಂತಹ ಎಲ್ಲಾ ಭಕ್ತರಿಗೂ ಕೂಡ ಅನ್ನದಾನದ ಸೇವೆ ಇಲ್ಲಿ ಇರುತ್ತೆ. ಇಲ್ಲಿನ ಬಿಸಿಬೇಳೆ ಭಾತ್ ಆಗಿರ್ಲಿ, ಅನ್ನ ಸಾಂಬಾರ್ ಆಗಿರ್ಲಿ, ಮೊಸರನ್ನ ಇದೆಲ್ಲವೂ ಕೂಡ ಇಲ್ಲಿಯ ದೇವರ ಪ್ರಸಾದ ಅಂತ ಎಲ್ಲರೂ ಕೂಡ ಸ್ವೀಕಾರ ಮಾಡ್ತಾರೆ. ತಿರುಮಲದ ಪೇಟೆಯಂತೂ ದಿನದ 365 ದಿವಸ ಕೂಡ ಬ್ಯುಸಿಯಾಗಿರುತ್ತೆ. ಜನಜಂಗುಳಿ ಇಲ್ಲಿ ತುಂಬಿಕೊಂಡಿರುತ್ತೆ. ತಿರುಮಲದ ವ್ಯವಸ್ಥೆ ಸೂಪರ್ ಆಗಿರುತ್ತೆ.
ವನಸ್ ಆಂಡ್ ಸಾಧಾರಣ 10:30 ಗಂಟೆಗೆ ತಿರುಪತಿ ವನಸ್ಸು ಸ್ಟಾರ್ಟ್ ಆಪುಂಡು. ವನಸ್ಸು ಎಂಚಿನ ಪೂರ ಇತ್ತುಂಡು ಬಾವೆ ಇರೆ ಮಲ್ಲು?
ದೇವೆರ್ನ ಪ್ರಸಾದವು ಐಟ್ ಆಂಧ್ರದ
ಬಿಸಿಬೇಳೆ.
ಬಿಸಿಬೇಳೆ ಬಾತ್, ಕರ್ನಾಟಕದ ಬಿಸಿಬೇಳೆ ಬಾತ್ ಪನ್ಪೆರ್ ಅವು ಇತ್ತುಂಡು. ಬೊಕ್ಕ ಮೊಸರನ್ನ ಇತ್ತುಂಡು, ರಡ್ಲ ಎಡ್ಡೆ ಇತ್ತುಂಡು. ಬೊಕ್ಕ ಚಟ್ನಿ ಇತ್ತುಂಡು, ಶೇಂಗಾ ಬೀಜದ ಚಟ್ನಿ ಇತ್ತುಂಡು. ಎಡ್ಡೆ ಇತ್ತುಂಡು ಚಟ್ನಿ, ಮೂಜಿ ಐಟಮ್ ಎಡ್ಡೆ ಇತ್ತುಂಡು.
ಓಕೆ, ಸ್ವಲ್ಪ ಹೆಚ್ಚಿನಾಗ್ಲೆ ಬತ್ತನಾಗ್ಲೆ ಗೊತ್ತೇ ಪೂಜೆ ವನಸ್ಸು ಉಂಟು.
ವನಸ್ಸು ಉಂಡು.
ಆಕ್ಚುಲಿ ನಮಕ್
ಆಕ್ಚುಲಿ 10:30 ಗಂಟೆಗೆ ಮಾರ್ನಿಂಗ್ ಶುರು ಆಂಡ ವನಸ್ಸು ಮಧ್ಯಾಹ್ನ 3 ಗಂಟೆ ಮುಟ್ಟ ಇಪ್ಪುಂಡು. ನೈಟ್ 7 ಗಂಟೆಗೆ ಶುರು ಆಂಡ ರಾತ್ರಿ 10:30 ಗಂಟೆ ಮುಟ್ಟಲ ವನಸ್ಸು ಇಪ್ಪುಂಡು. ಅವುಂಡ ನಮ್ಮಿತ್ತೆ ಉಂದು ಮಂತತೆ ಲಾಕರ್ ಸಿಸ್ಟಮ್ the ಅದು ತೊಂಡತೆ ಅವಡೆ ಗ್ರೌಂಡ್ ಫ್ಲೋರ್ ಆ ವನಸದ ವ್ಯವಸ್ಥೆ ಇಪ್ಪುಂಡು.
ಬತ್ತನಂಚಿನ ಭಕ್ತಾದಿಗಳಿಗೆ ಮಾತ್ರ ಇಲ್ಲ ಕುಲ್ಲುನಂಚಿನ ಫೆಸಿಲಿಟಿ, ಮೀಯರೆ, ವಾಶ್ರೂಮ್ the ಮಾತ ವ್ಯವಸ್ಥೆ ಎಲ್ಲ ತಿರುಪತಿ ಉಂಡು. ಏರ್ಲೈನ್ ಮಿಸ್ ಮನ್ಪೋಚಿ ಬತ್ತನಾಕ್ಲೆ ಏರ್ಲೈನ್.
ಸಿಂಪಲ್ ಆದ್ ಇಪ್ಪೊಳಿಂದಂಡ ಒಂಜಿ ಲಾಕರ್ ಸಿಸ್ಟಮ್ ಮಸ್ತ್ ಹೆಲ್ಪ್ಫುಲ್ ಉಂಡು, ಯೂಸ್ ಮನ್ಪೊಲಿ.
ಫ್ರೀ ಆಫ್ ಕಾಸ್ಟ್ ಅವ.
ಅಂದ್.
ಬೊಕ್ಕ ಬೇರೆ ಎಂಕಲ ಆಂಧ್ರದ ಫುಡ್ ತಿಂದೇರು, ಎಂಚ ಆಂಡ್ ಬಿಸಿಬಾಲೆ ಬಾತ್ ಎಂಚ?
ಫುಡ್ ಹೆಚ್ಚ ಒಂಜಿ ದೇವೆರ್ನ ಅನ್ನ ಪ್ರಸಾದ. ಸೊ ಒವ್ವೇ ಟೆಂಪಲ್ ಗ್ ಪೋಂಡಲ ನಮ ಇತ್ತೆ ಹೋಟೆಲ್ಸ್ ಇಪ್ಪಡ್, ಬಟ್ ದೇವೆರ್ನ ಅನ್ನ ಪ್ರಸಾದನ ತಿನ್ನೋಡು. ಅವು ಪಂಡ ನಮಕ್ ಒಂಜಿ ಪ್ರಸಾದ ಪನ್ಲೆಕ. ಸೊ ಖುಷಿ ಆಂಡ್ ಮಸ್ತ್ ಎಂಜಾಯ್ ಮಂತ ಫ್ರೆಶ್ ಅಪ್ ಆಯ, ಫ್ರೆಶ್ ಅಪ್ ಆಯ. ಸೊ ಇತ್ತೆ ಒಂತೆ ಸ್ಟ್ರೀಟ್ ಗ್ ಬತ್ತದ.
ತಿರುಮಲ ದೇವಸ್ಥಾನದ ವಠಾರದಲ್ಲಿ ಬಸ್ಸುಗಳ ವ್ಯವಸ್ಥೆಗಳೆಲ್ಲ ಇರುತ್ತೆ. ತಿರುಮಲ ಕ್ಷೇತ್ರದ ಹತ್ತಾರು ದೇವಸ್ಥಾನಗಳಿಗೆ ಓಡಾಡುವ ಬಸ್ಸುಗಳ ವ್ಯವಸ್ಥೆ ಈ ಒಂದು ಪೇಟೆಯಲ್ಲಿ ಇರುತ್ತೆ. ಆ ಬಸ್ಸುಗಳು ಉಚಿತ ಬಸ್ಸುಗಳು. ತಿರುಮಲದ ಪ್ರತಿಯೊಂದು ದೇವಸ್ಥಾನಗಳಿಗೆ ಹೋಗ್ಲಿಕ್ಕೆ ಬಂದಿರುವಂತಹ ಭಕ್ತಮಾನಿಗಳಿಗೆ ಉಚಿತವಾದ ಬಸ್ಸಿನ ವ್ಯವಸ್ಥೆ ಇಲ್ಲಿರುತ್ತೆ. ಎಲ್ಲರೂ ಕೂಡ ಹೋಗ್ಬೋದು. ಆದ್ರೆ ಹೆಚ್ಚಿನವರು ಪ್ರೈವೇಟ್ ವೆಹಿಕಲ್ಸ್ ಅನ್ನು ಕೂಡ ಯೂಸ್ ಮಾಡ್ತಾರೆ ಇಲ್ಲಿ.
ಉತ್ತಮವಾದ ಬಸ್ಸಿನ ಫೆಸಿಲಿಟಿಯನ್ನು ಕೂಡ ಆಂಧ್ರ ಪ್ರದೇಶದ ಸರ್ಕಾರ ಇಲ್ಲಿ ಮಾಡಿದೆ. ತುಂಬಾನೇ ಖುಷಿ ಆಯ್ತು ಏನಂತ ಹೇಳಿದ್ರೆ, ಅಲ್ಲಿನ ಬಸ್ಸುಗಳಲ್ಲಿ ಫ್ರೀ ಬಸ್ ಅಂತ ಕನ್ನಡದಲ್ಲೂ ಕೂಡ ಬರೆದಿದ್ದಾರೆ. ಅಂದ್ರೆ ಆಂಧ್ರ ಪ್ರದೇಶದಲ್ಲಿ ಕನ್ನಡದ ಆ ಒಂದು ಕಂಪು ಅಲ್ಲಿ ಮುಟ್ಲಿಕ್ಕೆ ಕಾರಣ ನಮ್ಮ ಹೆಮ್ಮೆಯ ಸುಧಾಮೂರ್ತಿ ಮೇಡಮ್ ಅವರು. ಅವರು ಕೂಡ ತಿರುಪತಿ ತಿರುಮಲ ದೇವಸ್ಥಾನದ ಸದಸ್ಯತ್ವವನ್ನು ಪಡೆದುಕೊಂಡಿರುವಂತಹ ಓರ್ವೆ ನಮ್ಮ ಕನ್ನಡಿಗ ಹೆಮ್ಮೆಯ ಕನ್ನಡತಿ ಅಂತ ಹೇಳಬಹುದು. ಇಲ್ಲಿ ನಮಗೆ ಪ್ರೈವೇಟ್ ವೆಹಿಕಲ್ಗಳು ಕೂಡ ಸಿಗುತ್ತೆ. ಅಂದರೆ ಒಬ್ಬರಿಗೆ 150 ರೂಪಾಯಿ ಥರ ಜೀಪುಗಳ ಮುಖಾಂತರ ಕೂಡ ನಮ್ಮನ್ನು ಕರ್ಕೊಂಡೋಗಿ ತಿರುಪತಿಯ ಆಸುಪಾಸಿನ ದೇವಸ್ಥಾನಗಳ ಪರಿಚಯವನ್ನೆಲ್ಲ ಅವರೇ ಮಾಡ್ತಾರೆ. ಆದರೆ ಒಂದೇ, ನಮಗೆ ಇವ್ರ ಜೊತೆ ಹೋದರೆ ನಮಗೆ ಬೇಕಾದಷ್ಟು ಹೊತ್ತು ಸಮಯವನ್ನು ಆ ದೇವಸ್ಥಾನದಲ್ಲಿ ಕಳೆಯುವಂತಿಲ್ಲ. ಅವರು ಕರೆಯುವಾಗ ನಾವು ಅವರ ವಾಹನದಲ್ಲಿ ಬಂದು ಕೂತ್ಕೊಳ್ಬೇಕು. ಅಂದರೆ ಒಂದು 2 ಗಂಟೆಯಲ್ಲಿ ಅಷ್ಟು ದೇವಸ್ಥಾನಗಳನ್ನು ಸುತ್ತಿಸಿ ನಮ್ಮನ್ನು ನಾವೆಲ್ಲಿ ನಿಂತಿದೆ ಅಲ್ಲೇ ತಂದು ಬಿಡ್ತಾರೆ.
ಈ ಮಂಟಪ ದಾದ ಮಂಟಪ?
ಒಂದು ಶ್ರೀನಿವಾಸ ಕಲ್ಯಾಣ ಉತ್ಸವ ಆಪುನಿ ಈ ಮಂಟಪಡ್. ಶ್ರೀನಿವಾಸ ದೇವರಿಗಳ ಪದ್ಮಾವತಿ ದೇವಿಗಳ ಈ ಮಂಟಪಡ್ ಮದ್ಮೆ ಮನ್ಪುವೆರ್.
ಕಲ್ಯಾಣೋತ್ಸವ ಬಾರಿ ಮಲ್ಲ.
ಕಲ್ಯಾಣೋತ್ಸವ ಮಾತ ಬರ್ಪುಂಡು. ಅವಂಡ ಜನವರಿ, ಫೆಬ್ರವರಿ, ಮಾರ್ಚ್ ತಿಂಗಳು ಪೂರ ಆ ಒಂದು ಇಪ್ಪುಂಡು ಫಂಕ್ಷನ್.
ಒಂದೇ ವೇದಿಕೆ.
ಹಾ, ಒಂದೇ ವೇದಿಕೆ. ಬೊಕ್ಕ ಸಾಂಸ್ಕೃತಿಕ ಕಾರ್ಯಕ್ರಮ ಒಂದೇ ವೇದಿಕೆ ಆಪುಂಡು ರಡ್ಡುಲ.
ಇಂಚಿ ಬಂದಾಗ ನಮಕ್ ದೇವಸ್ಥಾನ ತಿರುಮಲ ಇದು.
ತಿರುಮಲದ ದೇವಸ್ಥಾನ. ಹಾ, ತಿರುಮಲ.
ಓಕೆ, ತಿರುಮಲ.
ಒಂಜಿ ಯೂದಪ್ಪುಲು ಇಂಚ ರೊಟೇಷನ್ ಹಾಕ್ಲೆ ಇದು ಜತ್ತದ ಬರ್ಪುನಂಚಿನ ಮೂರ್ತಿ.
ಇಂದು ತೂಲೆ, ನಮಕ್ ಫ್ರಂಟ್ ಅಲ್ಪ ತಿಕ್ಕೊಂಡು ಒಟ್ಟಿಗೆ ಸಾಧಾರಣ 10 15 ಗೇಟ್ ಉಂಡು. ಆಂಡ ನಮ್ಮ ಈ 10 ಅನ್ನ ಬತ್ತ ಆ ಗೇಟ್ ಮುಖಾಂತರ ಬಂದ್ರೆ ಈ ಸ್ಟೆಪ್ ಮುಖಾಂತರ ನಮಕ್ ಜಪ್ಪೆರ ತಿಕ್ಕೊಂಡು. ಮಸ್ತ್ ವಿಶಾಲವಾದ ಉಂಡು ಈ ಒಂಜಿ ಪ್ರದೇಶ. ಆಂಡ ಜಾಸ್ತಿ ಅಂಚಿ ಇಂಚಿ ಪೂರ ಪೋಯೆರೆ ಬುಡ್ಪುಜೆರ್ ಮುಲ್ಪ. ಆಂಡಲ ಬಾರಿ ಶೋಕ್ ಉಂಡು.
ವಿಡಿಯೋಸ್ ದೆಪ್ಪೊಲಿ.
ಉಲಾಯಿದ ಪೂರ ದೆಪ್ಪುನಕ್ಕೆ.
ಉಲಾಯಿಗ್ ಒವ್ವೇ ರೀತಿದ ಎಲೆಕ್ಟ್ರಿಕಲ್ ಐಟಮ್ ಆವಡ್, ಮೊಬೈಲ್ ಆವಡ್, ಸ್ಮಾರ್ಟ್ ವಾಚ್ ಆವಡ್, ಬ್ಲೂಟೂತ್ ಆವಡ್, ಅತ್ ಪವರ್ ಬ್ಯಾಂಕ್ ಒವ್ಲ ಎಲ್ಲ ಇಜ್ಜಿ. ಆಮೇಲೆ ನಮಕ್ ಕೆಲವು ಮನ್ಪುನ್ನೆ ಇಜ್ಜೆರ್.
ಬೊಕ್ಕ ಇನ್ನೊಂದು high security.
High security zoom.
Zoom ಅಂತ.
ಹಾ, ಬೊಕ್ಕ ದೇವಸ್ಥಾನದ ಕಲಶ. ಆಕ್ಚುಲಿ ಬಂಗಾರದ ದೇವಸ್ಥಾನ ಐತ ಪಿರ ಉಂಡು, ಅವು ಮಿತ್ತಿಗೆ ತೋಜುಂಡು. ಮಿತ್ತ ಹಿಡಿದು ತೋಜುಂಡು.
ಅಂದ್ ನಮ್ಮ
ಇತ್ತ ತಿರ್ತು ಗೊತ್ತಾಪುಜಿ ಅವು.
ಹೈ ಸೆಕ್ಯೂರಿಟಿ ಮಾಡದ ನೆನ್ನೆ ನೆಟ್.
ಮಿಲಿಟರಿ, ಆರ್ಮಿ ಸೆಕ್ಯೂರಿಟಿ ಅವು.
ಆಕಲ್ ತಗೊಂಡಿ.
ಆಕಲ್ ತಗೊಂಡಿಪ್ಪೇರು ಕಂಟ್ರೋಲಿಂಗ್ ಫುಲ್. ಬೊಕ್ಕ ಕ್ಯಾಮರಾ ಉಂಡು ಮಾತಲ್ಲ. ಓಕೆನಾ?
ಬೊಕ್ಕ ಬಾವ, ಅವು ರಥ ಅಲ್ಪ ಒಂದು.
ಆ ರಥ ಉಂಡು ತಿರುಪತಿದ.
ತಿರುಪತಿ.
ಐತ ತಿರ್ತಗ್ ಮಲ್ಲ ಕೆರೆ ಉಂಡು. ನಮ್ಮ ಮುಂದೆ ಇಂಚಿ ಹಿಡ್ದು ಒಂದ್ ಸುತ್ತಾದ ಅಂಚಿ ಬರ್ರೆ ಆಪುಂಡು.
ಓಕೆ, ನಮ್ಮ ಆ ಕೆರೆ ಎಲ್ಲ ತೂಯೆರೆ ಪೋಯಿ. ಟೋಟಲ್ ಏತ್ ಗೇಟ್ ಉಂಟು ಬಂಡರೆ?
ಟೋಟಲ್ 17 ಗೇಟ್ ಉಂಡು. ನಮ್ಮಿತ್ತೆ 10 11 ಗೇಟ್ ಲೈ ಬರ್ತೇನೆ.
ಬರ್ತೇನೆ ಅದೇ. ಸರಿ, ಪೋಯಿ ಅಂಚಿ.
ನಮ್ಮ ತಿರುಪತಿದ ಪಿರವುದ ಪ್ಲೇಸ್ ಉಲ್ಲ. ತಿರುಪತಿದ ಉಲಾಯ್ದ ದೇವಸ್ಥಾನದ ಪೂಡೆ ಓಲ ನಮಕ್ ತೋಜು.
ಲೈಟ್ ಮೋಡ್ ನೈಟ್ ಮೋಡ್ ಫುಲ್ ಪೊತ್ತುಂಡು ಬಾಬಾ.
ಫುಲ್ ಲೈಟಿಂಗ್ಸ್ ಅಂಚೆ ಉಂಟು, ಬಟ್ ಉಲಾಯ್ದ ಮೈನ್ ದುಂಬುಡ್ದೆ ತೋಜುಜಿ ನಮಕ್.
ನಮ್ಮ ಬೊಕ್ಕ ಈ ತರ ಕ್ಯೂಟ್ ಬರ್ಪತೆ. ಉಂದುವೆ ನೆಟ್ ಪಾಡುವೆರ್. ಉಂದುವೆ ನೆಟ್ ಇತ್ತ ಪೋಂದುಂಡತೆ. ನೆತ್ತ ಉಲಾಯಿ ನಮ್ಮ ಪೋದು ಬೊಕ್ಕ ಉಲಾಯಿ ದೇವಸ್ಥಾನದ ಉಲಾಯಿ ಬಿಡ್ಪುಂಡು ನಮ್ಮನ್ನು ಇತ್ತ. ಬೊಕ್ಕ ಕಂಡೀಷನ್ ತೂದು ಲೈನ್ ಮೂವ್ ಮನ್ಪುನು. ಉಂದುವೇ ಲೈನ್ ತಿಕ್ಕುಂಡು ಪಂಡ್ರೆ ಆಪುಜಿ. ತಿರುಪತಿಡ್ ಅಕಲ್ ಕಂಡೀಷನ್ ತೂದು ನಮ್ಮನ್ನು ಶಿಫ್ಟ್ ಮನ್ಪುವೆರ್, ಲೈನ್ ಚೇಂಜ್ ಮನ್ಪುವೆರ್.
ಇದು ತಿರುಪತಿ ದೇವಸ್ಥಾನದ ಪುಷ್ಕರಣಿ ಕೆರೆ ಅಂತ ಹೇಳಬಹುದು, ಪುಣ್ಯಕೆರೆ, ಪುಣ್ಯತೀರ್ಥ ಅಂತ ಹೇಳಬಹುದು. ಸಾವಿರಾರು ಭಕ್ತರು ಇಲ್ಲಿ ಬಂದು ತಿರುಪತಿ ಕ್ಷೇತ್ರಕ್ಕೆ ಬಂದ ನಂತರ ಈ ಒಂದು ತೀರ್ಥಸ್ಥಾನವನ್ನು ಮಾಡ್ತಾರೆ. ಇಲ್ಲಿ ಹಲವಾರು ಲಕ್ಷಾಂತರ ಭಕ್ತರು ಒಂದು ದಿವಸದಲ್ಲಿ ಇಲ್ಲಿ ಭೇಟಿ ನೀಡ್ತಾರೆ ಅಂತ ಎಲ್ಲರೂ ಕೂಡ ಆದಷ್ಟು ಹೆಚ್ಚಿನ ಜನರು ಇಲ್ಲಿ ಬಂದು ತೀರ್ಥಸ್ಥಾನವನ್ನು ಮಾಡುವಂಥ ಪುಣ್ಯದ ಕೆರೆ ಅಂತ ಹೇಳಬಹುದು ಇದನ್ನು. ಇದು ತಿರುಪತಿಯ ಹೊರಾಂಗಣ ಅಂತ ಹೇಳಬಹುದು. ತಿರುಪತಿಯ ಒಳಗಡೆ ಹೋಗುವ ಯಾವುದೇ ರೀತಿಯ ಕ್ಯಾಮರಾ ಆಗಲಿ, ಮೊಬೈಲ್ ಆಗಲಿ, ಎಲೆಕ್ಟ್ರಿಕಲ್ ವಸ್ತುಗಳು ಯಾವುದು ಕೂಡ ಅಲೌಡ್ ಇಲ್ಲ. ಅಷ್ಟು ಹೈ ಸೆಕ್ಯೂರಿಟಿ ಇರುವಂತಹ ಒಂದು ದೇವಸ್ಥಾನ ಅಂತ ಹೇಳಬಹುದು. ಎಲ್ಲಿ ನೋಡಿದರೂ ಕೂಡ ತಿರುಪತಿಯ ಒಳಗಡೆ ಏನಾಗ್ತಿದೆ, ದೇವಸ್ಥಾನ ಏನಿದೆ ಎಂಬುದು ಕೂಡ ಯಾರಿಗೂ ಕೂಡ ಕಾಣಲಿಕ್ಕೆ ಸಾಧ್ಯ ಇಲ್ಲ. ದೂರದಿಂದ ನೋಡುವಾಗ ಮಾತ್ರ ತಿರುಪತಿಯ ದೇವಸ್ಥಾನದ ಹೊರಗಿರುವಂಥ ಬಂಗಾರದ ಗುಡಿ ನಮಗೆ ಕಾಣುತ್ತೆ. ನೋಡಿ, ಇಲ್ಲಿ ಕಾಣ್ತಾ ಇದೆ, ಇದು ತಿರುಪತಿ ದೇವಸ್ಥಾನದ ಬಂಗಾರದ ಗುಡಿ. ತುಂಬಾ ಪವಿತ್ರವಾದಂತಹ ಒಂದು ದೇವಸ್ಥಾನ ಇದು, ನಮ್ಮ ಹಿಂದೂ ಸಂಪ್ರದಾಯದ್ದು. ಆದ ಕಾರಣ ಇಂತಹ ಪವಿತ್ರವಾದ ಕ್ಷೇತ್ರಕ್ಕೆ ಪ್ರತಿಯೊಬ್ಬ ವ್ಯಕ್ತಿ ಹೋಗಬೇಕಿದ್ರೆ ಅವ ಪೂರ್ವ ಜನ್ಮದಲ್ಲಿ ಪುಣ್ಯ ಮಾಡಿರಬೇಕು ಅಂತ ಹಿರಿಯರೆಲ್ಲ ಹೇಳ್ತಾರೆ. ಅಂತಹ ಅದ್ಭುತ ದೇವಸ್ಥಾನ. ಆಲ್ರೆಡಿ ನಿಮಗೆ ನಾವು ಹೇಳಿದ ಹಾಗೆ ನಾವು ತಿರುಪತಿಗೆ ಹೋದ ತಕ್ಷಣ ಫಸ್ಟಿಗೆ ಲಾಕರ್ ಸಿಸ್ಟಮನ್ನು ಫೆಸಿಲಿಟಿಯನ್ನು ಪಡೆದುಕೊಳ್ತೇವೆ. ಅಂದರೆ ನಾವು ಕೊಂಡೋಗಿರುವಂಥ ಬ್ಯಾಗ್ಗಳನ್ನೆಲ್ಲ ಈ ಲಾಕರ್ ಸಿಸ್ಟಮಲ್ಲಿ ಇಟ್ಟು, ಅಂದರೆ ನಾವು ಮೊದಲೇ ಹೋಗುವಾಗ ನಮ್ಮ ಆಧಾರ್ ಕಾರ್ಡ್ ಐಡೆಂಟಿಟಿಯನ್ನು ಅಲ್ಲಿ ಕೊಡಬೇಕು. ಕೊಟ್ಟ ನಂತರ ನಮಗೊಂದು ಕೀ ಕೊಡ್ತಾರೆ. ಆಮೇಲೆ ಲಾಕರ್ಸ್ ಫೆಸಿಲಿಟಿ ಎಲ್ಲವೂ ಕೂಡ ಇರುತ್ತೆ. ಇದು ನೋಡಿ, ನಾವು ತಿರುಮಲಕ್ಕೆ ಹೋದ ನಂತರ ಅಲ್ಲಿಂದ ಅದರ ಆಸುಪಾಸಿನಲ್ಲಿರುವಂಥ ಹಲವಾರು ದೇವಸ್ಥಾನಗಳಿಗೆ ಭೇಟಿ ಕೊಡಲಿಕ್ಕೆ ಅಲ್ಲಿ ಒಂದು ಪ್ರೈವೇಟ್ ವೆಹಿಕಲನ್ನು ಚೂಸ್ ಮಾಡಿದೆವು. ಪ್ರೈವೇಟ್ ವೆಹಿಕಲ್ ಅಂತ ಹೇಳಿದರೆ ಒಬ್ಬ ವ್ಯಕ್ತಿಗೆ 150 ರೂಪಾಯಿ ಕೊಟ್ಟರೆ ಸಾಕು. ಸಾಧಾರಣ 7-8 ಏನೋ ದೇವಸ್ಥಾನಗಳನ್ನೆಲ್ಲ ಆ ಪ್ರೈವೇಟ್ ವೆಹಿಕಲ್ನ ಅವ ತೋರಿಸ್ತಾನೆ ನಮಗೆ. ಅವ ತೋರಿಸಿ ಒಂದಷ್ಟು ಅದರ ಬಗ್ಗೆ ಮಾಹಿತಿ ಕೂಡ ನಮಗೆ ನೀಡ್ತಾನೆ. ಅಂತಹ ದೇವಸ್ಥಾನವನ್ನು ನೋಡಲಿಕ್ಕೆ ನಾವು ಅಲ್ಲಿಂದ ಹೊರಟೆವು.
ಈ ಪ್ಲೇಸ್ ಪುದರ್ದಾದ?
ಒಂದು ಶ್ರೀಪಾದ ಪಂಡದ. ತಿರುಪತಿ ವೆಂಕಟರಮಣ ದೇವರು ಫಸ್ಟ್ ಟೈಮು ಭೂಮಿಗೆ ದರೆಕ್ ಬತ್ತಿಪ್ಪನಾಗ ಪಾದ ಊರ್ನಂಚಿನ ಜಾಗ ಶ್ರೀಪಾದ.
ಶ್ರೀಪಾದ.
ಮುಲ್ತ ಬುಕ್ಕ ಆರ್ನ ಒಂಜಿ ಇಂಜಿನ ಇತಿಹಾಸ ಸ್ಟಾರ್ಟ್ ಆಪ್.
ಫಸ್ಟ್ ಭೂಮಿ.
ಭೂಮಿಗೆ ಬತ್ತದ ಪಾದ ಊರ್ನಂಚಿನ ಜಾಗ.
ಬೊಕ್ಕೊಂಜಿ ವಿಶೇಷ ಪಂಡ ಮುಲ್ಪಾಡ್ದು ನಮಕ್
ತಿರುಪತಿದ ದೇವಸ್ಥಾನ ಬಂಗಾರದ, ಬಂಗಾರದ ದೇವಸ್ಥಾನ ಮಿತ್ತ ಶ್ರೀಪಾದ ಉಂಟು ತೂಣು ಕ್ಲೀನ್ ತೋಜುಂಡು.
ಎಸ್, ಮಸ್ತ್ ವಿಶೇಷವಾದ ಪ್ಲೇಸ್ ಒಂದು. ಎಂಕೆಲ್ಲ ಇನಿತ ಟ್ರಿಪ್ ಫಸ್ಟ್ ವಿಡಿಯೋಗೆ ವಿಸಿಟ್ ಆದ. ನೆಕ್ಸ್ಟ್ ದೂರ ಪೋಪ ತೂಕ.
ಪ್ಲೇಸ್ ಇಂಚ ಮಲ್ಲೆ.
ನಮ್ಮ ಇತ್ತೆ ತೀರ್ಥ ಪೋದು ತೂಯಿನಂಚಿನವು ಚಕ್ರತೀರ್ಥ. ಚಕ್ರತೀರ್ಥ ಪಂಡದಾನೆ ಇತ್ತೆ ನಮ್ಮ ಒಂಜಿ ಮುಲ್ಪ ನಮ್ಮ ಊರುಡು ಉಂದುಂಡತ್ತ ನರಹರಿ ಪರ್ವತ, ಅಲ್ಪ ಶಂಖಚಕ್ರ ಗದಾ ತೀರ್ಥ ಉಂಡತೆ. ಅಂಚನೆ ಸೇಮ್ ಟೈಪುಡು ಮುಲ್ಪ ಚಕ್ರ ತೀರ್ಥ ಉಂಡು. ವಿಷ್ಣುನ ಚಕ್ರ ಉಂಡತೆ, ಸುದರ್ಶನ ಚಕ್ರ. ಆ ಟೈಪುದ ಒಂಜಿ ನೆತ್ತಲಕ ಗುವೆಲ್ದಲಕ ಉಂಡು. ಆ ಐಟ್ ಐಕ್ ಚಕ್ರ ತೀರ್ಥ ಅಂದ್ ಪನ್ಪೆರ್. ಬೊಕ್ಕೊಂಜಿ ತೋರಣ ಉಂಡು. ತೋರಣ ಪಂಡಂಡ ಈ ಕಲ್ಲು ಉಂಡತೆ, ತೋರಣದ ರೀತಿಡ್ ಜಾಯಿಂಟ್ ಅದು ಉಂಡು. ಅಂಚ ನ್ಯಾಚುರಲ್ ದುಂಬುಡು ದುಕ್ಕನೆ ನ್ಯಾಚುರಲ್ ಉಂಡು.
ತುಲೆ ನಮ ಇಪ್ಪುನಂಚಿನ ಪ್ಲೇಸ್ ಉಂದು ಆಕಾಶಗಂಗೆ. ಈ ಉಂದು ಆ ಕಲ್ಲದ ಇಡೆಡ್ದು ಬರ್ಪುನ ನೀರು. ಮಸ್ತ್ ದೇವೆರ್ನ ಪವಾಡ ಉಂಡು ಪನ್ಪುನೈಕ್ ಉಂದೊಂಜಿ ಸಾಕ್ಷಿ, ಕಲ್ಲದ ಇಡೆಡ್ದು ಬರ್ಪುನ. ಅಂಚಾದ್ ಈ ನೀರ್ನ್ ನಮ್ಮ ತಿರುಮಲದ ವೆಂಕಟರಮಣ ದೇವಸ್ಥಾನ ಕೊನೊದು ಪೂಜೆಗೆ ಅಭಿಷೇಕ ಮನ್ಪುವೆರ್.
ನಮ ಇತ್ತೆ ಆಕಾಶಗಂಗೆಡುಲ್ಲ. ಆಕಾಶಗಂಗೆ ಪಂಡ ಈ ಪ್ಲೇಸ್ಡ್ ತೀರ್ಥ ಬರ್ಪುಂಡು ದೇವೆರ್ನ ಕಲ್ಲದ ಎಡೆಡ್ದು. ಈ ತೀರ್ಥನ ಕೊನೊದು ವೆಂಕಟರಮಣ ದೇವರಿಗೆ ಅಭಿಷೇಕ ಮನ್ಪೆರ್. ನಮಲ ಅಂಚನೆ ಮಾತ ನೀರಿನ ಮಾತ ಸಿಂಪಡಣೆ ಮಂತೊಂಡ ದಯಪಂಡ ನಮ್ಮಕ್ಲ ಎಡ್ಡೆ ಆವಡ ತೀರ್ಥದ ಪಂಡದ. ಸೊ ಮಸ್ತ್ ಖುಷಿ ಆಂಡ್, ಎಡ್ಡೆ ಆಂಡ್ ಪ್ಲೇಸ್.
ಅಲ್ಲಿಂದ ಮುಂದಕ್ಕೆ ಸಾಗಿದ ನಾವು ಪಾಪನಾಶಿನಿ ಕ್ಷೇತ್ರಕ್ಕೆ ಹೊರಟೆವು. ಕಾಡ ಮಧ್ಯೆ ಇರುವಂಥ ದಾರಿಯ ಮೂಲಕ ಸಾಗಿ ಕ್ಷೇತ್ರವನ್ನು ತಲುಪಿಬಿಟ್ಟೆವು. ಎತ್ತರದಿಂದ ಬೀಳುವಂತಹ ಗಂಗಾ ತೀರ್ಥವನ್ನು ಪ್ರತಿಯೊಬ್ಬರು ಕೂಡ ತೀರ್ಥಸ್ಥಾನ ಮಾಡ್ತಾ ಇದ್ದರು. ಹೌದು, ಪಾಪನಾಶಿನಿ ಅನ್ನುವ ಹೆಸರಲ್ಲಿ ನಾವು ಮಾಡಿರುವಂಥ ಪಾಪಗಳೆಲ್ಲವೂ ಕೂಡ ಈ ದೇವಿಯ ಸನ್ನಿಧಾನದಲ್ಲಿ ಬಂದು ತೀರ್ಥಸ್ಥಾನ ಮಾಡಿದರೆ ಪಾಪ ಪರಿಹಾರವಾಗುತ್ತದೆ ಎಂಬುದು ಇಲ್ಲಿನ ಜನರ ಅಥವಾ ನಮ್ಮೆಲ್ಲರ ನಂಬಿಕೆಯಾಗಿದೆ. ಈ ಕ್ಷೇತ್ರದಲ್ಲಿ ತೀರ್ಥಸ್ಥಾನ ಮಾಡಿದ ನಮಗೂ ಮನಸ್ಸಿನಲ್ಲಿ ಖುಷಿಯಾಯಿತು. ಹೌದು, ಪಾಪ ವಿನಾಶಿನಿ ಕ್ಷೇತ್ರದ ತಾಯಿಯ ಅನುಗ್ರಹ ನಮಗೂ ಸಿಗಲಿ ಎನ್ನುವ ಪ್ರಾರ್ಥನೆಯೊಂದಿಗೆ ನಾವು ಅಲ್ಲಿಂದ ಹೊರಟು ಮತ್ತೆ ತಿರುಮಲ ಕ್ಷೇತ್ರಕ್ಕೆ ಬಂದು ಅನ್ನ ಸಂತರ್ಪಣೆ, ಅನ್ನದಾನ ನೀಡುವ ಕೊಠಡಿಗೆ ನಾವು ಕೂಡ ತಲುಪಿದೆವು. ತಿರುಮಲ ಕ್ಷೇತ್ರದಲ್ಲಿ ಒಂದಷ್ಟು ಹೊತ್ತು ಕಾಲ ಕಳೆದ ನಂತರ ತಿರುಮಲ ಕ್ಷೇತ್ರದಿಂದ ತಿರುಪತಿಗೆ ನಮ್ಮ ಪಯಣ ಶುರುವಾಯಿತು. ಹೌದು, ಕಾಲ್ನಡಿಗೆಯ ಮುಖಾಂತರ ತಿರುಮಲ ಕ್ಷೇತ್ರ ತಲುಪಿದ ನಾವು ಅದೆಷ್ಟು ಎತ್ತರದಲ್ಲಿರುವಂತಹ ಬೆಟ್ಟದಿಂದ ತಿರುಪತಿಗೆ ಬರುವ ರೀತಿ ತುಂಬಾನೇ ಖುಷಿ ಕೊಟ್ಟಿತು. ತಿರುಮಲ ಬೆಟ್ಟ ಇಳಿದು ಬಂದ ನಮಗೆ ತಿರುಪತಿಯಲ್ಲಿ ಹಲವಾರು ದೇವಸ್ಥಾನಗಳನ್ನು ನೋಡುವಂಥ ಭಾಗ್ಯ ನಮ್ಮದಾಯಿತು. ಹೌದು, ಕಪಿಲೇಶ್ವರ ಸ್ವಾಮಿ ದೇವಸ್ಥಾನ, ಆಂಜನೇಯ ಸ್ವಾಮಿ ದೇವಸ್ಥಾನ, ಇನ್ನೂ ಹಲವು ದೇವಸ್ಥಾನಗಳು ಈ ಪೇಟೆಯಲ್ಲಿ ಇತ್ತು. ಹೌದು, ಅದರಲ್ಲಿ ಮುಖ್ಯವಾಗಿ ಕಪಿಲ ತೀರ್ಥ ಕ್ಷೇತ್ರದಲ್ಲಿ ಅದೆಷ್ಟು ಎತ್ತರದಿಂದ ಬೀಳುವಂಥ ತೀರ್ಥ ದೊಡ್ಡದಾದ ಕೆರೆಯಲ್ಲಿ ಸಂಗ್ರಹಗೊಳ್ತಾ ಇತ್ತು. ಪ್ರತಿಯೊಬ್ಬರು ಕೂಡ ತೀರ್ಥ ಸ್ನಾನ ಮಾಡ್ತಾ ಇದ್ರು.
ಅಲ್ಲಿಂದ ಮುಂದಕ್ಕೆ ಹಲವಾರು ದೇವಸ್ಥಾನಕ್ಕೆ ಹೋಗಿ ನಂತರ ಗೋವಿಂದ ಸ್ವಾಮಿ ದೇವಸ್ಥಾನಕ್ಕೆ ಬಂದೆವು. ಅದ್ಭುತವಾದಂಥ ವಾಸ್ತುಶಿಲ್ಪವನ್ನು ಹೊಂದಿರುವ ದೇವಸ್ಥಾನ ಇದು ಅಂತ ಹೇಳಬಹುದು. ಇಲ್ಲಿ ಕೂಡ ತಿರುಪತಿಯಲ್ಲಿ ಎಷ್ಟು ಜನ ಇದ್ದರೆ ಅಷ್ಟೂ ಜನ ಕೂಡ ಇಲ್ಲೂ ಕೂಡ ಬರ್ತಾರೆ. ಆ ಸಂಜೆ ಹೊತ್ತಿಗೆ ನಾವು ಬಂದ ಕಾರಣ ದೇವರ ಪೂಜೆಗೆಲ್ಲ ರೆಡಿಯಾಗ್ತಾ ಇತ್ತು. ನಂತರ ನಮಗೆ ದೇವರ ಪೇಟೆ ಸವಾರಿಯನ್ನು ನೋಡುವಂತಹ ಭಾಗ್ಯ ನಮ್ಮ ಪಾಲಿಗೆ ಬಂತು. ಎಲ್ಲೂ ನೋಡಿರದಂಥ ಅದ್ಭುತವಾದಂಥ ಸನ್ನಿವೇಶವನ್ನು ನಾವು ಕಣ್ತುಂಬಿಸಿಕೊಳ್ಳಲು ಸನ್ನದ್ಧರ. ಮುಂದಕ್ಕೆ ಅಲ್ಲಿಂದ ನಾವು ಪದ್ಮಾವತಿ ಅಮ್ಮನವರ ಕ್ಷೇತ್ರಕ್ಕೆ ನಮ್ಮ ಪಯಣವನ್ನು ಶುರು ಮಾಡಿದೆವು. ಹೌದು, ತಿರುಪತಿಯಷ್ಟೇ ಮಹತ್ವ ಇರುವ ಇನ್ನೊಂದು ದೇವಸ್ಥಾನ ಎಂದರೆ ಅದು ತಿರುಪತಿಯ ಪದ್ಮಾವತಿ ಅಮ್ಮನವರ ದೇವಸ್ಥಾನ. ಅದ್ಭುತವಾದ ರಚನೆ, ತಿರುಪತಿಯ ದೇವಸ್ಥಾನವನ್ನೇ ಹೋಲುವಂತಹ ಸುತ್ತುಪೌಳಿಗಳು, ಆ ಮುಂದಿನ ಗೋಪುರಗಳು ಇವೆಲ್ಲವೂ ಕೂಡ ಹಾಗೆಯೇ ಇತ್ತು. ಹೌದು, ಈ ದೇವಸ್ಥಾನದಲ್ಲಿ ಕೂಡ ದೇವರ ದರ್ಶನ ಪಡೆದ ನಾವು ಪುನೀತರಾದೆವು ಎನ್ನುತ್ತಾ ಮನಸ್ಸಿಗಂತೂ ತುಂಬಾ ಖುಷಿಯಾಯಿತು. ಹೌದು ಸ್ನೇಹಿತರೆ, ಇದಾಗಿತ್ತು ನಮ್ಮ ತಿರುಪತಿಯ Budget Friendly ಯಾತ್ರೆಯಾಗಿತ್ತು. ಹೌದು, ನಾವು ನಾವು ಹೋಗಿರುವಂಥ ರೀತಿ, ನಾವು ಅಲ್ಲಿ ನಡ್ಕೊಂಡ ರೀತಿ, ನಾವು ನೋಡಿದ್ದನ್ನು ನಿಮಗೆ ತಿಳಿಸುವಂಥ ಪ್ರಯತ್ನವನ್ನು ಮಾಡಿದ್ದೇವೆ. ನಾವು ಮಾಡಿರುವಂಥ ಲಾಗಿನಲ್ಲಿ ಏನಾದರೂ ತಪ್ಪಾಗಿದ್ದರೆ ನಮ್ಮನ್ನು ಕ್ಷಮಿಸಿ ಅಂತ ಹೇಳುತ್ತಾ, ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ, ಎಲ್ರಿಗೂ ಕೂಡ ನಮಸ್ಕಾರ.